Audio Jungle.
ನಮಸ್ಕಾರ, ಇವತ್ತು ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನೀವು ನೋಡ್ತಾ Karnataka today Kannada channel. ಪ್ರಿಯ ವೀಕ್ಷಕರೇ, ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನ ಹೆದ್ದಾರಿಪುರ ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷರಾದಂಥ ಎಸ್ ಟಿ ಸ್ವಾಮಿ ರಾವ್ ನಮ್ಮ ಜೊತೆಲಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶವೆಂದರೆ ಒಬ್ಬ ಜನಪ್ರತಿನಿಧಿ ಆಗಬೇಕಾದ್ರೆ ಎಷ್ಟೆಲ್ಲ ಹೋರಾಟ, ವೃತ್ತಿ, ವಿದ್ಯಾಭ್ಯಾಸ, ಜೀವನ ಜನಗಳಿಗೆ ತಲುಪಿಸ್ಕೊಡಿ ಕಾರ್ಯಕ್ರಮದ ಮುಖ್ಯ ಉದ್ದೇಶವಾಗಿದೆ. ಸರ್, ಮೊದಲಿಗೆ ನಿಮ್ಮ ಹುಟ್ಟೂರು, ಬಾಲ್ಯ ಒಂದಿಷ್ಟು ಮಾಹಿತಿ ಕೊಡಿ.
ನನ್ನ ಹೆಸರು ಎಸ್ ಟಿ ಸ್ವಾಮಿ ರಾವ್ ಅಂತ. ಹುಟ್ಟೂರು ನಗರ ಹೋಬಳಿ ಹೆಬ್ಬುರುಳಿ ಗ್ರಾಮ, ಹೊಸನಗರ ತಾಲೂಕಾಗಿರುತ್ತದೆ. ನಾನು ಬಾಲ್ಯ ಜೀವನದಲ್ಲಿ ಅವಾಗ ಶಾಲೆ ಇಲ್ಲದೇ ಇದ್ದ ಸಂದರ್ಭದಲ್ಲಿ ಐದನೇ ತರಗತಿ ಓದಬೇಕಾದ್ರೆ ನಾಲ್ಕು ಶಾಲೆಗಳಲ್ಲಿ ಓದಿದ್ದೇನೆ. ಕೊನೆಗೆ ಅಲ್ಲಿ ಶರಾವತಿ ಹಿನ್ನೀರಿನ ಮುಳುಗಡೆ ಆದ ಪ್ರಯುಕ್ತ ನಾವೆಲ್ಲ ತಂದು ತಿಮ್ಮನಾಯಕ ಮತ್ತು ಈರಮ್ಮ ನನ್ನ ತಂದೆ ತಾಯಿಗಳು, ಅಣ್ಣ ತಮ್ಮಂದಿರು ನಾಲ್ಕು ಜನ. ವಿದ್ಯಾಭ್ಯಾಸ ನಂದು ಪಿ ಯು ಸಿ ತನಕ ಮಾತ್ರ.
ಸರ್, ನಿಮ್ಮ ಕುಟುಂಬ ಬಗ್ಗೆ ಸರ್.
ಕುಟುಂಬ ಭಾಳ ಬಡತನದಿಂದ ಗೇಣಿದಾರಿಕೆ ಪದ್ಧತಿಯಿಂದ ಬೆಳೆದು ಬಂದ ಕುಟುಂಬ. ನಮ್ಮ ಮುಳುಗಡೆಯಾಗಿ ಬಂದಾಗ ಸರ್ಕಾರದವರು ಇಲ್ಲಿ ಕಾಡಲ್ಲಿ ಒಂದು ಜಾಗ ತೋರಿಸಿ ಸ್ವಲ್ಪ ಸ್ವಲ್ಪ ಜಮೀನನ್ನು ಎಲ್ರಿಗೂ ಕೊಟ್ಟು, ಪತ್ನಿ ಈರಮ್ಮ, ಪತ್ನಿ ರತ್ನಮ್ಮ, ತಾಯಿ ಈರಮ್ಮ. ನಮ್ಮ ಮಕ್ಕಳು ಮೂರು ಜನ ಗಂಡು ಮಕ್ಕಳು, ಒಬ್ಬಳು ಹೆಣ್ಮಗಳು. ಒಬ್ಬ ಗಂಡು ಮಗನಿಗೂ ಮತ್ತು ಒಬ್ಬ ಹೆಣ್ಮಗಳಿಗೂ ಮದುವೆ ಮಾಡಿದ್ವಿ.
ಸರ್, ನಿಮಗೆ ರಾಜಕೀಯಕ್ಕೆ ಬರ್ಬೇಕನ್ಸಿದ್ ಯಾವಾಗ?
ನಾನು ಸುಮಾರು ಏಳನೇ ತರಗತಿ ಓದ್ತಾ ಇದ್ದಾಗ ಶಾಂತವೇರಿ ಗೋಪಾಲಗೌಡರ ಒಂದೆರಡು ಸಭೆಗಳನ್ನು ನೋಡಿದೆ ನಾನು ಶಾಲಾ ಜೀವನದಲ್ಲಿ ಸಂಪೆಕಟ್ಟೆಯಲ್ಲಿ. ಅವತ್ತು ಈ ಸಂಘರ್ಷ ಇತ್ತು, ಬಡತನ ಮತ್ತು ಶ್ರೀಮಂತರಿಗೆ ಮತ್ತು ಜಮೀನ್ದಾರರಿಗೆ ಮತ್ತು ಭೂಮಾಲೀಕರಿಗೂ ಮತ್ತು ಬಡವರಿಗೂ. ಆ ಸಂಘರ್ಷದ ಅವರ ಒಂದು ಮಾತುಗಳು ನಮಗೆ ಒಂದು ಪ್ರೇರಣೆ ಆದವು. ನಾವು ಏನಾದರೂ ಬದುಕಿದ್ದಕ್ಕೆ, ಇಲ್ಲಿ ಹುಟ್ಟಿದ್ದಕ್ಕೆ ಏನಾದರೂ ಸಣ್ಣ ಪುಟ್ಟ ಜನರ ಜೊತೆಗೆ ಬದುಕಿ ಬಾಳಬೇಕು ಅಂತಕ್ಕಂಥ ಒಂದು ಆಸೆ ನನಗೆ ಹುಟ್ಟಿತು. ಅವತ್ತಿಂದ ನಾನು ಶಾಲಾ ಜೀವನದಲ್ಲೇ ನಾನು ನಾ ಐದು ಬಾರಿ ಇಲ್ಲಿ ಬಂದು ನಾನು ಪಿ ಯು ಸಿ ಮುಗಿಸಿದ ಮೇಲೆ ಫಸ್ಟು ಪ್ರಪ್ರಥಮವಾಗಿ ಗ್ರಾಮ ಸೇವಕ ಸಹಕಾರ ಸಂಘದ ರೈತರ ಪರವಾಗಿರ್ತಕ್ಕಂಥ ಬ್ಯಾಂಕಿನ ಅಧ್ಯಕ್ಷ ಆದೆ.
ಸರ್, ಮೊದಲಿಂದ ನೀವು ಸಮಾಜ ಸೇವೆ ಮಾಡ್ಕೊಂಬಂದಿದ್ದೀರಾ
ಹೌದೌದು, ಎಲ್ಲ ಸಂಘ ಸಂಸ್ಥೆಗಳ ಜೊತೆ ಸೇರಿ, ಮಕ್ಕಳ ಜೊತೆ ಸೇರಿ, ಮತ್ತು ಅದೆಲ್ಲದಕ್ಕಿಂತ ಹಿಂದುಳಿದ ಹುಡುಗರು ಬಡವರ ಜೊತೆಗೆ ನಿರಂತರ ಇರ್ತಿದ್ದೆ ನನ್ನ ಜೀವನ. ಆಮೇಲೆ ಐದು ಬಾರಿ ಚುನಾವಣೆ ನಡೆದ ಮೇಲೆ ಐದು ಬಾರಿಯಲ್ಲಿ ಈ ಭಾಗದ ಜನ ನನ್ನನ್ನು ಗೆಲ್ಲಿಸಿದರು. ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮಾಡಿದರು ಮತ್ತು ಮಂಡಲ ಪಂಚಾಯತಿ ಸದಸ್ಯನ ಮಾಡಿದರು. ಒಂದು ಬಾರಿ ಜಿಲ್ಲಾ ಪಂಚಾಯತಿಗೆ ಅವಕಾಶ ಸಿಕ್ತು, ಕ್ಷೇತ್ರ ಮೀಸಲಾತಿಗೆ ಹೋಗಿದ್ದರಿಂದ ಅದರಿಂದ ದೂರ ಸರಿದೆ. ಆಮೇಲೆ ತಾಲೂಕು ಪಂಚಾಯತಿ ಅಧ್ಯಕ್ಷ ಅದನ್ನು ಕೂಡ ತಾಲೂಕು ಪಂಚಾಯತಿಗೆ ಅವಕಾಶ ಕೊಟ್ಟಿದ್ದರು. ಅದನ್ನು ಕೂಡ ನನ್ನ ಸ್ನೇಹಿತರಿಗೆ ದಾರಿ ಎರೆದೆ. ಅವತ್ತು ನಮ್ಮ ಮನೇಲಿ ಬಂದು ತೀರ್ಮಾನ ಆಯಿತು. ಅವತ್ತಿಂದ ರಾಜಕೀಯ ಸ್ವಲ್ಪ ಹಿನ್ನಡೆ ಆಯಿತು. ಅದು ನನಗೆ ಬೇಸರ ಆಗಲಿಲ್ಲ. ಇಲ್ಲಿ ನಮಗೆ ಹಲವಾರು ಕಾರಣಗಳಿಂದ ಇಲ್ಲಿ ನಾವು ಮುಳುಗಡೆಯಾಗಿ ಬಂದು ಇಲ್ಲಿ ನೆಲೆಸಿರೋದ್ರಿಂದ ಇಲ್ಲಿ ಏನೇನು ಒಂದು ಗೊತ್ತಿರಲಿಲ್ಲ. ನಾವು ಸ್ವಲ್ಪ ಕಾ ತೊಂದರೆ ಬಿದ್ವಿ. ಅದು ನಂಬಿಕೆ ಇಲ್ಲದೇ ಇದ್ದರೂ ನಂಬೋ ಹೊತ್ತು ಬಂದಾಗ ಒಂದು ದೇವಸ್ಥಾನ ನಿರ್ಮಾಣವಾಯಿತು. ಆ ದೇವಸ್ಥಾನ ನಿರ್ಮಾಣ ಆಗದೇ ಇದ್ದ ಆದಮೇಲೆ ಯಾವುದೇ ರಾಜಕೀಯ ಪಕ್ಷದಲ್ಲಿ ನಾವು ಗುರುತಿಸ್ಕೊಳ್ತಿಲ್ಲ. ಎಲ್ಲ ರಾಜಕೀಯ ಪಕ್ಷದವರು ಈ ದೇವಸ್ಥಾನಕ್ಕೆ ಬಂದು ಹೋಗ್ತಾ ಇದ್ದಾರೆ.
ಸರ್, ಪ್ರತಿಯೊಬ್ಬರ ಜೀವನದಲ್ಲಿ ಮಾರ್ಗದರ್ಶಕರಿರ್ತಾರಲ್ಲ, ನಿಮ್ಮ ಜೀವನದ ಮಾರ್ಗದರ್ಶಕರು?
ನಮ್ಮ ಜೀವನ ನಮ್ಮ ಮಾರ್ಗದರ್ಶಕ ಬಿ ಎಸ್ ಪುರುಷೋತ್ತಮ ಅಂತ ಜಿಲ್ಲಾ ವಿರೋಧ ಪಕ್ಷ ನಾಯಕರಾಗಿದ್ದರು. ಅವಾಗ ಫಸ್ಟ್ ಪ್ರಪ್ರಥಮ ಜಿಲ್ಲಾ ಪಂಚಾಯತಿ ರಚನೆ ಆದಾಗ ಅವರು ವಿರೋಧ ಪಕ್ಷ ನಾಯಕರಾಗಿದ್ದರು. ಅವರೊಬ್ಬರು ಶ್ರೇಷ್ಠ ವಕೀಲರು ಮತ್ತು ಹೋರಾಟಗಾರರು. ಅವರು ವಿಶೇಷವಾದ ಮಾರ್ಗದರ್ಶನ ನನಗೆ ಕೊಡ್ತಾಯಿದ್ರು, ಹೀಗಿರಬೇಕು ಜೀವನ ಅಂತ.
ಸರ್, ಗ್ರಾಮ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡಲು ಕಾರಣ?
ಕಾರಣ ಮೊಟ್ಟ ಮೊದಲು ನನ್ನ ವಾದ, ಪಾರ್ಲಿಮೆಂಟು ಹೆಂಗೆ ಶಾಸನಸಭೆ ಪಾರ್ಲಿಮೆಂಟ್ ಇದೆಯೋ, ಮೊಟ್ಟ ಮೊದಲೇ ಸರ್ಕಾರ ಗ್ರಾಮ ಪಂಚಾಯತಿ, ಗ್ರಾಮ ಪಂಚಾಯತಿ ಆ ಸದಸ್ಯನೇ ಶಾಸಕ ಅಂತಕ್ಕಂಥ ಒಂದು ಬಲವಾದ ಒಂದು ಹೋರಾಟದಲ್ಲಿ ನಾವು ಇಟ್ಕೊ ಹೋರಾಟವನ್ನು ಇಟ್ಕೊಂಡು ಬಂದಿದ್ವಿ. ಒಬ್ಬ ಶಾಸಕನಿಗೂ ಕೂಡ ನಾನು ಹೇಳಿದ್ದಿದ್ದೆ, ನನ್ನನ್ನು ಕೇಳದೆ ನೀನು ಬರಬಾರ್ದು ಅಂತಕ್ಕಂಥ ಇದನ್ನು ಕೂಡ ನಾವು ಹೋರಾಟವನ್ನು ಮಾಡಿದ ದಿನಗಳು ಕೂಡ ಇದ್ದಾವೆ ಇಲ್ಲಿ.
ಸರ್, ಮುಂದೆ ಬರುವ ಗ್ರಾಮ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಇಚ್ಛಿಸ್ತೀರಾ?
ಜನ ಬಯಸಿದ್ರೆ, ಜನ ಭಾಳ ಎರಡು ಸಾರಿಯಿಂದ ಮತ್ತು ಬಯಸಿದ್ರು, ನಾನೇ ಇಚ್ಛೆ ಪಡಲಿಲ್ಲ. ಯಾಕೆಂದರೆ ಸಾರ್ವಜನಿಕ ಜೀವನ ಮೊದಲಿನಷ್ಟು ಶುದ್ಧವಾಗಿಲ್ಲ ಈಗ, ಅದು ಕಲಬೆರಕೆ ಆಗಿದೆಯಲ್ಲ, ಅದು ನನ್ನ ಮನಸ್ಸಿಗೆ ಹಿಡಿಸ್ತಾ ಇಲ್ಲ.
ಸರ್, ನೀವು ಯಾವ ಪಕ್ಷದಿಂದ ರಾಜಕಾರಣ ಸ್ವಾಗತಿಸಿದ್ದು?
ನಾವು ನಾನು ಪ್ರಾರಂಭವಾಗಿದ್ದು ಚಂದ್ರಶೇಖರ್ ಇದು ಜೆ ಪಿ ಜಯಪ್ರಕಾಶ್ ನಾರಾಯಣ ಚಳವಳಿಯ ಮುಖಾಂತರ ಪ್ರೇರಣೆಯಾಗಿ ಜನತಾ ಪಕ್ಷದಿಂದ ನಮ್ಮ ರಾಜಕೀಯ ಗುರುತಿಸಿಕೊಂಡೆ, ಜಿಲ್ಲಾ ಕಾರ್ಯದರ್ಶಿ ಆದೆ. ಅದಾದಮೇಲೆ ಕಾಂಗ್ರೆಸ್ಗೆ ಹೋದ್ವಿ. ಕಾಂಗ್ರೆಸ್ನಲ್ಲೂ ಈಗ ಜಿಲ್ಲಾ ಕಾರ್ಯದರ್ಶಿಯನ್ನು ಸಂಘಟನಾ ಕಾರ್ಯದರ್ಶಿ ಮಾಡಿದರು. ಆಮೇಲೆ ಬಿ ಜೆ ಪಿಗೆ ಹೋದ್ವಿ, ಜನತಾ ಪಕ್ಷ ಇದ್ವಿ, ಅಂತೂ ಎಲ್ಲ ಪಕ್ಷಗಳನ್ನು ಮುಗಿಸಿದ್ದೀವಿ.
ಸರ್, ನಿಮ್ಮ ಜೀವನದ ಒಂದು ಸಂತೋಷಗಳಿಗೆ ಯಾವುದು?
ಸಂತೋಷಗಳಿಗೆ ನಾನು ಇಚ್ಛೆ ಪಟ್ಟ ಹಾಗೆ ರಾಜಕಾರಣ ಇಲ್ಲಿ ನಡೀಲಿಲ್ಲ. ನಾನು ಏನನ್ನೂ ಕಾಣದೆ ಜಾತಿಯ ಗುರುತಿಲ್ಲದೆ ಇರ್ತಕ್ಕಂಥ ಯಾವುದೇ ಮೂಲೆಯಲ್ಲಿರ್ತಕ್ಕಂಥ ಒಂದು ಸಮಾಜವನ್ನು ಇಲ್ಲಿ ಸೃಷ್ಟಿ ಮಾಡಿದೆ. ಅದರಿಂದ ಭಾಳ ಏರುಪೇರು ಅಂದ್ಕೊಂಡೆ. ಒಂದು ಹಕ್ಕಿ ಪಿಕ್ಕರ ಸಮಾಜಕ್ಕಿಂತ ಕೀಳಾಗಿರ್ತಕ್ಕಂಥ ಸುಡುಗಾಡಿಸಿದ್ರು ಅಂತ ಅಲೆಮಾರಿಗಳು, ಅವರನ್ನು ತಂದು ಈ ಗ್ರಾಮದಲ್ಲೇ ಒಂದು ನೂರು ಮನೆಯನ್ನು ಸೃಷ್ಟಿ ಮಾಡಿ ಅದರಿಂದ ಸ್ವಲ್ಪ ಭಾಳ ಏಟು ಬಿತ್ತು ಇಲ್ಲಿ ಇರ್ತಕ್ಕಂಥ ಜನರಿಂದ. ಅವರು ಇವತ್ತು ಬಹಳ ವಿದ್ಯಾವಂತರಾಗಿದ್ದಾರೆ, ಭಾಳ ದೊಡ್ಡ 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 ಹುದ್ದೆಲಿದ್ದಾರೆ. ಈಗ ನೂರಾರು ಮನೆಗಳಿದೆ. ಅವರು ಇವತ್ತು ಬಲಿಷ್ಠ, ನಮಗಿಂತ ಬಲಿಷ್ಠರಾಗಿದ್ದಾರೆ, ನಮಗಿಂತ ಆಸ್ತಿವಂತರಾಗಿದ್ದಾರೆ. ಅವರು ನಾವು ಎಸ್ ಸಿಗೆ ಮೀಸಲಾತಿ ಸೇರಿಸ್ಬೇಕಾದ್ರೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಒಬ್ಬರು ಹರಿಜನರಾಗಿರ್ತಕ್ಕಂಥ ಜಿಲ್ಲಾ ಡಿ ಸಿ ಆಗಿದ್ದರು, ಉಪ ಡಿ ಸಿ ಅವರಾಗಿದ್ದರು. ಮತ್ತು ತಾಲೂಕಿನಲ್ಲಿ ಒಬ್ಬರು ನನಗೆ ಭಾಳ ಸ್ನೇಹಿತರಾಗಿರ್ತಕ್ಕಂಥ ತಹಸೀಲ್ದಾರ್ ಅವ್ರ ಮುಖಾಂತರ ಇಲ್ಲಿ ಬಡವರಿಗೆ ಮತ್ತು ದೀನ ದಲಿತರಿಗೆ ಮತ್ತು ಬಾ ಜಾತಿಯೇ ಗೊತ್ತಿಲ್ಲದೆ ಇದ್ದವರಿಗೆ ಒಂದು ಜಾತಿಯನ್ನು ಸೃಷ್ಟಿ ಮಾಡಿದಾಗ ನಾನು ಭಾಳ ಭಾಳ ತೊಂದರೆ ಅನುಭವಿಸಿದೆ. ಆದರೆ ಅವರಿಗೆಲ್ಲ ನನಗಿಂತ ಬಲಿಷ್ಠ ಆಗಿದ್ದಾರೆ, ಅದು ಭಾಳ ಸಂತೋಷ ಕೊಟ್ಟಿದೆ ನನಗೆ.
ಸರ್, ನಿಮ್ಮ ಗ್ರಾಮದಲ್ಲಿ ಏನೇನು ಸಮಸ್ಯೆಗಳಿತ್ತು, ನಿಮ್ಮ ಅವಧಿಯಲ್ಲಿ ಹೇಗೆ ಪೂರೈಸಿದ್ದೀರಾ?
ನಮ್ಮದೇ ಅವಧಿಯಲ್ಲಿ ನೀವು ನಡ್ಕೊಂಬಂದಿಲ್ಲ, ಅದು ಬರೀ ಒಂದು ಕಾಲ್ದಾರಿ, ಇದು ದೊಡ್ಡ ಕಾಡು, ಇದೆಲ್ಲ ಪ್ರಾಣಿಗಳ ಮೇಯ್ತಕ್ಕಂಥ ಜಾಗ, ಕಾಡು ಕೋಣಗಳು, ಜಿಂಕೆ, ಮೊಲ ಇವೆಲ್ಲ ಇರ್ತಕ್ಕಂಥ ಜಾಗ. ಕುಡಿಯೋ ನೀರಿಂದು ಒಂದೇ ಒಂದು ಈ ಕೊಳವೆ ಬಾವಿಯ ಮುಖಾಂತರ ಇಡೀ ಊರಿನ ಜನ ಕುಡಿತಾಯಿದ್ರು. ಎಲ್ಲೂ ರಸ್ತೆ ಇರಲಿಲ್ಲ. ಈಗ ಹಿಂದಿಗೂ ಇವತ್ತಿಗೂ ಹೋಲಿಕೆಯನ್ನು ಮಾಡಿದರೆ ಅಭಿವೃದ್ಧಿ ಭಾಳಷ್ಟು ಬದಲಾವಣೆ ಇದೆ. ಯಾವ ಯಾವ ಆಯಾಯ ಹಂತದಲ್ಲಿ ಬಂದಿರತಕ್ಕಂಥ ಸರ್ಕಾರಗಳು ಆಯಾಯ ಹಂತದಲ್ಲಿ ಅವರವರ ಕೆಲಸವನ್ನು ಮಾಡಿದ್ದಾರೆ. ಕುಡಿಯುವ ನೀರಿನ ಸಮಸ್ಯೆ ಈ ವರ್ಷ ಅಂತೂ ಭಾಳ ಮ ಕಷ್ಟದಲ್ಲಿದೆ. ಈಗ ಇಲ್ಲಿ ನಾವು ನಾನೇ ಗ್ರಾಮ ಪಂಚಾಯತಿಲಿದ್ದಾಗ ಇಲ್ಲಿ ಮಿನಿ ವಾಟರ್ ಸಪ್ಲೈಯನ್ನು ಮಾಡಿ ತಳಲೆಯಲ್ಲಿ ದೊಡ್ಡ ಟ್ಯಾಂಕಿನ ನೀರಿನ ಮುಖಾಂತರ ಮನೆ ಮನೆಗೆ ನಲ್ಲಿ ವ್ಯವಸ್ಥೆ ಆಗಿ ಕೊಟ್ಟಿದ್ದಾರೆ. ಮತ್ತು ರಸ್ತೆ ಸಂಪರ್ಕಗಳು ಆಯಾಯ ಸರ್ಕಾರಕ್ಕೆ ಬಂದ ಎಲ್ಲ ಸರ್ಕಾರಗಳು ಕೆಲಸ ಮಾಡಿದ್ದಾವೆ. ಈಗಲೂ ಕೂಡ ಆಗ್ತಾ ಇದೆಯಲ್ಲ ಸೇತುವೆ. ಶೌಚಾಲಯಗಳು ಈಗ ಆ ಯೋಜನೆ ಜಾರಿಗೆ ಬಂದ ಮೇಲೆ ಮನೆ ಮನೆಗೂ ಕೂಡ ಇಲ್ಲಿ ಶೌಚಾಲಯ ಮಾಡ್ಕೊಂಡಿದ್ದಾರೆ. ಜನ ಜಾಗೃತರಾಗಿದ್ದಾರೆ. ಮನೆಗಳು ಕೊರತೆ ಇದೆ. ಈ ಕೊರತೆ ಇಲ್ಲಿ ನಾನು ಹೇಳ್ತೀನಿ, ಈ ಮನೆಗಳನ್ನು ಅತಿ ಬಡವರಿಗೆ ನಾನು ಕೊಡ್ತಾ ಇದ್ದೆ. ಇವತ್ತು ಯಾರು ಬೇಕಾದ್ರೂ ಮನೆ ತಗೋತಾರೆ, ಅದು ಆಗಬಾರ್ದು ಅನ್ನೋದೇ ನಾನು.
ಸರ್, ರುದ್ರಭೂಮಿ ಸಮಸ್ಯೆ ಇತ್ತ ನಿಮ್ಮ ಅವಧಿ?
ರುದ್ರಭೂಮಿ ಇಲ್ಲಿ, ರುದ್ರಭೂಮಿನೇ ಇಲ್ಲಿ ಇಡೀ ಗ್ರಾಮದಲ್ಲಿಲ್ಲ, ಅದು ಒಂದು ಆಗಲೇಬೇಕು. ಅದನ್ನು ಈ ಎಲ್ಲ ಅರಣ್ಯ ಭೂಮಿ ಆಗಿರೋದ್ರಿಂದ ರುದ್ರಭೂಮಿ ಅವಶ್ಯಕತೆ ಭಾಳ ಇದೆ ಇಲ್ಲಿ
ಇವಾಗ ಹಾಲಿ ಅನ್ನೋ ಸಮಸ್ಯೆ ಇದೆ ನಿಮ್ಮ ಗ್ರಾಮದಲ್ಲಿ?
ಗ್ರಾಮದಲ್ಲಿ. ಇದೊಂದು ರಸ್ತೆ ನೀವು ನಡ್ಕೊಂಬಂದ್ರಲ್ಲ, ಇದೊಂದು ರಸ್ತೆದೊಂದು ಸಮಸ್ಯೆ ಇದೆ. ಕುಡಿಯೋ ನೀರಿನಿಂದ ಅದೆಲ್ಲದಕ್ಕಿಂತ ಬಗ್ಗರ್ ರೈತರಿಗೆ ಬರೀ ಹಾಗೆ ಹಕ್ಕುಪತ್ರ ಕೊಟ್ಟರೂ ಕೂಡ ಅದು ಉಪಯೋಗ ಆಗ್ತಾಯಿಲ್ಲ. ಇದು ಪೂರ್ಣ ವೈಲ್ಡ್ ಲೈಫ್ ಅರಣ್ಯ ಆಗಿರೋದ್ರಿಂದ ಅದು ಕೇಂದ್ರ ಸರ್ಕಾರ ಮುಖಾಂತರ ರಿಲೀಸ್ ಆಗಿ ಲಕ್ಷಾಂತರ ಬಡವರಿಗೆ ಅನ್ಯಾಯ ಆಗಿದೆ ರಿಲೀಸ್ ವೈಲ್ಡ್ ಲೈಫಿಗೆ ಹೋಗಿರೋದ್ರಿಂದ. ಕಂಡು ಬಂದ ಬ ಜನರು ಇಲ್ಲಿ ಬದುಕನ್ನು ಕಟ್ಕೊಂಡಿದ್ದಾರಲ್ಲ, ಬದುಕನ್ನು ಅವ್ರ ಜ ಅವ್ರ ಕುಟುಂಬ, ಅವ್ರ ಜೀವಂತ ಇರೋ ತನಕ ಅವರಿಗೆ ಅವ್ರ ಕುಟುಂಬಗಳು ಅವರಿಗೆ ಒಂದು ನೆಲೆ ಆಗಲಿ ಅಂತಕ್ಕಂಥ ಮಾತನ್ನು ಸರ್ಕಾರಕ್ಕೆ ಒತ್ತಾಯಿಸ್ತೇನೆ.
ಸರ್, ಕೊನೆ ಪ್ರಶ್ನೆ, ಜನ ನಿಮಗೆ ಮತ ಹಾಕಿದಾರಲ್ಲ, ಅವ್ರಿಗೇನು ಹೇಳಿಕ್ಕೆ ಬಯಸ್ತೀರಾ ಸರ್?
ಜನ ನನ್ನನ್ನು ಪ್ರೀತಿಯಿಂದ ಕಂಡರು, ಭಾಳ ವಿಶ್ವಾಸದಿಂದ ಕಂಡರು, ಇರೋ ಅಷ್ಟು ಅಧಿಕಾರವನ್ನು ಭಾಳ ಗೌರವಯುತವಾಗಿ ಕಂಡರು ಮತ್ತು ಭ್ರಷ್ಟಾಚಾರ ರಹಿತವಾಗಿ ಈ ನಾನು ಸಹಾಯ ಮಾಡಿದ್ದೇನೆ. ನನ್ನ ಹತ್ರ ಹತ್ತು ರೂಪಾಯಿ ಇದ್ದರೆ ಒಂಬತ್ತು ರೂಪಾಯಿನ ಅವ್ರಿಗೆ ಖರ್ಚು ಮಾಡಿದ್ದೀನಿ. ಅದು ಮನೆ ಮನೆಗೂ ಕೂಡ. ಮತ್ತು ನನಗೆ ಭಾಳ ಅಚ್ಚುಮೆಚ್ಚು ಅಂದರೆ ಏನು ಗತಿ ಮನೆಯೇ ಇಲ್ಲದೆ ಇದ್ದೆ, ಸೂರೆ ಇಲ್ಲದಿದ್ದವರು, ಅವ್ರಿಗೆ ಊಟಕ್ಕೆ ಅನ್ನ ಬಟ್ಟೆ ಇಲ್ಲದಿದ್ದವರೇ ನನಗೆ ಭಾಳ ಹತ್ತಿರ ಇದ್ದವರು. ಅವತ್ತು ಶ್ರೀಮಂತರನ್ನು ವಿರೋಧ ಮಾಡ್ಕೊಂಡಿದ್ದೆ ನಾನು. ನಿಮ್ಮ ಎಲ್ಲರೂ ಅವರಿಗೆ ನಾನು ಧನ್ಯವಾದ ತಿಳಿಸ್ತೇನೆ.
ಸರ್, ನಮ್ಮ ಜೊತೆ ಚರ್ಚಿಸಲು ನಿಮಗೂ ಕೂಡ ಧನ್ಯವಾದಗಳು ಸರ್.
ನಿಮಗೂ ನನ್ನ ಜೊತೆಗೆ ಚರ್ಚೆ ನಿಮಗೂ ಕೂಡ ನನ್ನ ಧನ್ಯವಾದಗಳು.